ವೇದಿಕೆಯಲ್ಲಿರುವ ಶ್ರೀ ಕ್ಷೇತ್ರ ಕಮಲಶಿಲೆ ಮೇಳದ ಕಮಲಶಿಲೆ ದೇವಸ್ಥಾನದ ಧರ್ಮದರ್ಶಿಗಳಾದ ಸಚಿದಾನಂದ ಚಾತ್ರ ಅವರೇ ಹಾಗೂ ಚಾನ್ಮನೆ ದೇವಸ್ಥಾನದ ಧರ್ಮದರ್ಶಿಗಳಾದ ಅಶೋಕ್ ಶೆಟ್ಟರೆ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ಚೌಕುಳಮಕ್ಕಿ ಬಸವನ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಹಾಗೆ ಮೇಳ ಇವತ್ತಿನ ಮೇಳದ ಹಿಮ್ಮೇಳ ಮತ್ತು ಮುಮ್ಮೇಳದ ಎಲ್ಲ ಕಲಾವಿದರಿಗೂ ವಂದಿಸುತ್ತಾ ಬಸವನ ಬಗ್ಗೆ ಎರಡು ಮಾತು ಹೇಳಲು ನಿಮ್ಮ ಮುಂದೆ ಬಯಸ್ತಾ ಇದ್ದೇನೆ. ಬಸವನ ವಿಚಾರ ಗೊತ್ತಿಲ್ಲದವರು ಇಲ್ಲಿ ಯಾರೂ ಇರಲಿಕ್ಕಿಲ್ಲ. ಸಾಧಾರಣವನು ಕಷ್ಟದಲ್ಲಿ ಬೆಳೆದಂಥ ಒಬ್ಬ ಹುಡುಗ, ನನ್ನ ನೆರೆಮನೆಯ ನೆರೆಮನೆಯವನಾಗಿದ್ದಾನೆ. ಹಾಗೆಯೇ ತನ್ನ ಬಾಲ್ಯದಲ್ಲೇ ತನ್ನ ಹುಟ್ಟಿ ಎರಡು ತಿಂಗಳಲ್ಲೇ ತನ್ನ ತಾಯಿಯನ್ನು ಕಳೆದುಕೊಂಡಂಥ ಒಬ್ಬ ಬಡಪಾಯಿಯಾಗಿದ್ದಾನೆ. ಹಾಗೆ ಕಷ್ಟದಲ್ಲಿ ಬೆಳೆದಿದ್ದಾನೆ ಅವನ ಅಜ್ಜಿಯ ಸಹಕಾರದಿಂದ. ಅಜ್ಜಿ ಅಂದರೆ ಆ ಕಾಲದಲ್ಲಿ ಇವನ ಅಜ್ಜ ಮಿಲಿಟ್ರಿಯಲ್ಲಿದ್ದಿದ್ದರು. ನಮ್ಮ ಊರಿನವರೆಲ್ಲ ಮಿಲಿಟ್ರಿಯವರು ಊರಿಗೆ ಬರ್ತಾರೆ ಅಂದ್ರೆ ಆ ಕಾಲದಲ್ಲಿ ಇಡೀ ಪೇಟೆ ಪೇಟೆಗೆ ಎದ್ದು ನಿಲ್ತಿತ್ತು. ಅದನ್ನು ನೋಡುವುದೇ ಒಂದು ಸಂತೋಷ ಆ ಕಾಲದಲ್ಲಿ. ಇಲ್ಲಿ ನಮ್ಮ ಊರಿನಲ್ಲಿ ಯಾರೂ ಮಿಲಿಟ್ರಿಯವರು ಇರಲಿಲ್ಲ, ಮಿಲಿಟ್ರಿಗೆ ಹೋದಂಥವರು. ಕಡೆಗೆ ಸುಬೇದಾರ್ ಅಂತ ಒಬ್ಬ ಸಿದ್ದಾಪುರದಲ್ಲಿ ಬಂದಿದ್ದರು ಎರಡನೇ. ಹಾಗಾಗಿ ಅವ್ರ ಬಗ್ಗೆ ನನಗೆ ಅಪಾರ ಗೌರವ. ಅವನ ಅಜ್ಜಿ ಯಾವಾಗಲೂ ನಮ್ಮ ಮನೆಗೆ ಬರುವುದು, ನನ್ನ ಅಮ್ಮನ ಹತ್ರ ನಿಮ್ಮ ನಾಣು ಹತ್ರ ಒಂದು ಹೇಳಿ ಮಾರ್ರೆ, ನನ್ನ ಮಗನೊಂದು ಮೇಳಕ್ಕೆ ಕರ್ಕೊಂಡು ಹೋಗಿ ಅಂದೇಳಿ. ನಾಲ್ಕನೇ ಕ್ಲಾಸ್ ವಿದ್ಯಾಭ್ಯಾಸ ಮುಗಿದ ತಕ್ಷಣ ಅವನ ಅಜ್ಜಿ ಮಾತಿನಂತೆ ನಾನು ಕಮರ್ಷಿಯಲ್ ಮೇಳಕ್ಕೆ ಕರ್ಕೊಂಡು ಹೋಗಿ ಹೆಜ್ಜೆ ಕಟ್ಟಿಸಿದೆ. ಹಾಗೆ ಕೆಲವು ಸಮಯ ಪಿ ಟಿ ಪ್ರವೇಶ ಮಾಡ್ದ, ಹಾಗೆ ನಿತ್ವೇಶ ಮಾಡ್ದ. ನಂತರ ಅವನ ಜೀವನಕ್ಕೆ ಸರಿಯಾಗಿ ಅವನ ಅವನು ಹೋದರೆ ಒಂದು ಹಾಸ್ಯಗಾರನ ರೀತಿ ತೋರ್ತಿತ್ತ. ಆ ಕಾಲದಲ್ಲಿ ಅವನಂತಲೇ ಒಬ್ಬ ಇದ್ದಿದ್ದ ನಮ್ಮ ಮೇಳದಲ್ಲಿ ಹಾಸ್ಯಗಾರ ಹೊಳಮಗಿ ನಾಗಪ್ಪ ಅಂತ. ನೋಡಿದರೆ ಇವನು ಹಾಗೆ ಇದ್ದ, ಇವನು ಗುರು ಅವ. ಅವನು ಇವನು ಹಾಸ್ಯಗಾರನಾಗಿ ತಯಾರು ಮಾಡಿದ. ನಂತರ ಬೇರೆ ಬೇರೆ ಮೇಳದಲ್ಲಿ ಹೋಗಿ ಒಂದು ಆರು ವರ್ಷ ನನ್ನ ಮೇಳದಲ್ಲೇ ಇದ್ದಿದ್ದ ನನ್ನೊಟ್ಟಿಗೆ. ನಂತರ ಟೆಂಟ್ ಮೇಳಕ್ಕೂ ಹೋದ, ಬೇರೆ ಬೇರೆ ಎಲ್ಲ ಮೇಳದಲ್ಲಿಯೂ ಸೇವೆಯನ್ನು ಸಲ್ಲಿಸಿದ್ದಾನೆ. ಇದು ನನಗೆ ತುಂಬ ಸಂತೋಷ ಆಗ್ತಿದೆ. ಹಾಗೆ ಇವತ್ತು ತನ್ನ ಮೂವತ್ತನೇ ವರ್ಷದ ಈ ಸಂದರ್ಭದಲ್ಲಿ ಉತ್ತಮವಾದ ಬಡಗು ಹಾಗೂ ತೆಂಕು ಬಡಗಿನ ನುರಿತ ಕಲಾವಿದರು, ಟೆಂಟು ಹಾಗೂ ಬಯಲಾಟದ ನುರಿತ ಶ್ರೇಷ್ಠ ಕಲಾವಿದರನ್ನು ಒಗ್ಗೂಡಿಸಿ ಒಳ್ಳೆಯ ಹಿಮ್ಮೇಳವನ್ನು ಒಂದುಗೂಡಿಸಿ ಇವತ್ತು ಒಂದು ನಿಮ್ಮ ಮುಂದೆ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದಾನೆ, ಕುಶಲವ ಮತ್ತು ದಕ್ಷಯಜ್ಞ ಎಂಬ ಪೌರಾಣಿಕ ಪ್ರಸಂಗವನ್ನು. ಹಾಗೆ ಇದೇ ಸಂದರ್ಭದಲ್ಲಿ ಇಬ್ಬರು ಹಿರಿಯ ಕಲಾವಿದರಿಗೆ ಸನ್ಮಾನ ಮಾಡಿದ್ದಾರೆ. ಇದು ಭಾಳ ಸಂತೋಷದ ವಿಚಾರ. ಅಂದರೆ ಯಕ್ಷಗಾನದಲ್ಲಿ ಕೈ ಸಿಹಿ ಎಂಬ ಎರಡನ್ನೂ ತಿಳಿದಂಥ ಇಬ್ಬರು ವ್ಯಕ್ತಿಗಳೆಂದರೆ ಲಕ್ಷ್ಮಣ ಪೂಜಾರಿ ಮತ್ತು ಲಕ್ಷ್ಮಣ ಭಂಡಾರಿ ಮತ್ತು ಕೃಷ್ಣ ಗಾಣಿಗ. ಅಂದರೆ ಕೈ ಸಿಹಿ ಅಂದರೆ ಏನಂದರೆ ಈಗಿನವರಿಗೆ ಆ ಸಿಹಿ ಬಗ್ಗೆ ಮಾತ್ರ ಗೊತ್ತಿರ್ಬೋದು ಈಗಿನ ಕಲಾವಿದರಿಗೆ. ಅವರು ನಲವತ್ತು ವರ್ಷದ ಹಿಂದೆ ನನ್ನೊಟ್ಟಿಗೆ ಎಂಟು ವರ್ಷ ಎಂಟು ಮೈಲುಗಳು ನಡೆದು ಪ್ರತಿದಿನ ಎಂಟು ಮೈಲು ನಡಿಬೇಕಿತ್ತು ಒಂದು ಆಟದಿಂದ ಮತ್ತೊಂದು ಆಟಕ್ಕೆ. ಅದಕ್ಕಿಂತ ಹೆಚ್ಚಾದರೆ ನಾವು ಅವ್ರಿಗೆ ಬಸ್ಸಿಗೆ ಎದುರು ಕೊಡಬೇಕು. ಆ ಕಾಲದಲ್ಲಿ ಅಷ್ಟು ಕಷ್ಟಪಟ್ಟು ಮನೆಗೆ ಹೋಗದೆ ಆರು ತಿಂಗಳಲ್ಲಿ ಒಂದು ಹದಿನೈದು ದಿನ ಮನೆಗೆ ಹೋಗೋದು ಕಷ್ಟ ಆ ಕಾಲದಲ್ಲಿ. ಲಕ್ಷ್ಮಣ್ ಭಂಡಾರಿ ಮತ್ತು ಕೃಷ್ಣ ಗಾಣಿಗ. ಕೃಷ್ಣ ಗಾಣಿಗ ತನ್ನ ಎಳೆಯ ವಯಸ್ಸಿನಲ್ಲಿ ಮೇಳದ ಎರಡನೇ ವರ್ಷವೇ ನನ್ನೊಟ್ಟಿಗೆ ಸೌಕೂರು ಮೇಳಕ್ಕೆ ಬಂದು ಅವ ಮತ್ತು ಅವನ ತಮ್ಮ ಹಾಗೆ ಹೊಸಂಗಡಿ ಇವತ್ತು ನೆನಪು ಮಾಡಿಕೊಳ್ಬೇಕಾಗ್ತದೆ ಕರುಣಾಕರ್ ಶೆಟ್ಟಿ ಮತ್ತು ಕೊಳಹಳ್ಳಿ ಕೃಷ್ಣ ಅವರು ನಾಲ್ಕು ಜನಿಗೋಸ್ಕರ ನನಗೆ ಆಟ ಸಿಕ್ಕಿದ್ದುಂಟು. ಒಂದೊಂದು ರಂಗಸ್ಥಳದಲ್ಲಿ ಏಳು ಆಟ ಅಂದರೆ ಕೃಷ್ಣಲೀಲೆ ಕಂಸವದೆ, ಇವರು ನಾಲ್ಕು ಜನರು ಕೃಷ್ಣಲೀಲೆ ಕಂಸವದೆಯಲ್ಲಿ ಕೃಷ್ಣ ಪಾತ್ರ ಮಾಡೋದು ಒಂದು ದಿವಸ, ಒಂದು ದಿವಸ ರೇಣುಕ ಮಹಾತ್ಮೆ, ಅದರಲ್ಲಿ ಪರಶುರಾಮ ಒಬ್ಬ. ಅವರಿಗೆ ಆ ಆ ರೀತಿಯ ಒಂದು ತರತೋರಿ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಎಂಬ ಹುಮ್ಮಸ್ಸು ಇರ್ತಿತ್ತು. ಈಗ ಹಾಗಲ್ಲ, ಕಲಾವಿದರಿಗೆ ಒಂದು ವಯಸ್ಸು ಇದ್ದರೆ ಅರ್ಧ ನಾನು ಮಾಡ್ತೇನೆ ಅಂತ ಹೇಳುವಂಥ ಕಾಲ ಬಂದಿದೆ ಈಗ. ಆಗಳಿಗೆ ಹಾಗಲ್ಲ, ಚೌಕಿ ಏಳು ಗಂಟೆಯೊಳಗೆ ಬರಬೇಕಿತ್ತು. ಅದು ಈಗಿನ ಕಂಡೆಗೆ ಕೊಳಿಸುವಂಥ ಕ್ಯಾದಿ ಮೂಲ್ಯ ಮತ್ತು ಇದಲ್ಲ, ಅಟ್ಟೆ ಇಟ್ಟು ಕಟ್ಟುವಂಥದ್ದು. ಒಂದು ಗಂಟೆದು ವೇಷ ಕಟ್ಟುವಿಕೆ ಬೇಕಾಗ್ತಿತ್ತು. ಅಂಥ ಕಷ್ಟ ಕಾಲದಲ್ಲಿ ಬೆಳೆದಂಥ ಇಬ್ಬರನ್ನು ಇವತ್ತು ಬಸವ ಸನ್ಮಾನ ಮಾಡಿದ ನಂಗೆ ತುಂಬ ಸಂತೋಷ ಆಗಿದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಒಂದು ದಿವಸದ ಆ basava chowkulamakki ಅವನಿಗೆ ದೇವರು ಒಳ್ಳೇದು ಮಾಡಲಿ, ಮುಂದೆ ಉತ್ತಮ ಹಾಸ್ಯಗಾರನಾಗಿ ಪರಿವರ್ತನೆ ಆಗಲಿ ಅಂತ ಹೇಳುತ್ತಾ ದೇವಿಯಲ್ಲಿ ಬೇಡ್ಕೊಂಡು ನಾನು ಮಾತು ಮುಗಿಸ್ತೇನೆ.